ಇರಲ್ಲ.
ಮಂಡ್ಯ.
ಮಂಡ್ಯ ನಾಳೆ ನಾಡಿದ್ದು ನಾನಿಲ್ಲ, ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ.
Thank you.
Thank you, thank you.
ಅಂತ ಅಂದ್ರೆ ನಿಮ್ಮ ಅಭಿಮಾನಿಗಳು, ಅಂದ್ರೆ ಅಂಬರೀಷ್ ಅಭಿಮಾನಿಗಳಿರ್ಬೋದು, ಏನು ಹಳ್ಳಿಗಳಲ್ಲಿ ಇರುವಂತ ಒಂದು ಸಂಘಟನೆಗಳಿರ್ಬೋದು, ಎಲ್ಲ ತಟಸ್ಥವಾಗಿದ್ದಾರೆ. ನೀವು ಯಾವಾಗ ಅವ್ರಿಗೆ ಕ್ಯಾಂಪೇನ್ ಮಾಡ್ತೀರಿ ಮತ್ತೆ ನಿಮ್ಮ ಸಂದೇಶ ಏನು ಈ ಸಂಘಟನೆಗಳಿಗೆ ಅಂತ?
ಅಲ್ಲಲ್ಲ, ಯಾರೂ ತಟಸ್ಥವಾಗಿ ಏನೂ ಇರಲಿಲ್ಲ. ನಮ್ಮ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಎಲ್ಲರೂ ಕೆಲಸ ಓಡಾಡಿ ಕೆಲಸ ಮಾಡ್ತಾನೇ ಇದ್ದಾರೆ. ಈಗ ನಾನೇ ಹೋಗಿ ಏನೋ ಕಾರಲ್ಲಿ ಮೈಕ್ ಹಿಡ್ಕೊಂಡು ಕೂತ್ಕೊಂಡು ಪ್ರಚಾರ ಹೋಗೋಕ್ಕಾಗಲ್ಲ. ನನಗೆ ಪಕ್ಷದಿಂದ ಬರಬೇಕು ಅಥವಾ ಎನ್ ಡಿ ಎ ಅಲಯನ್ಸ್ ಇರುವಂಥ ಪಾರ್ಟಿಯಿಂದ ನನಗೆ ಕರೆ ಬರಬೇಕು. ಇಂಥ ಕಡೆ ನೀವು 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 ಬರಬೇಕು, ಇಂಥ ಕಡೆ ಈ ಸಭೆ ಇವತ್ತಿನ ದಿನ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೀವು ಬರೋಕ್ಕಾಗತ್ತಾ ಅನ್ನುವಂಥ ವಿಚಾರ ಅವ್ರು ಪ್ಲ್ಯಾನ್ ಮಾಡಬೇಕೇ ಹೊರತು ನಾನಾಗಿ ನಾನು ಪ್ಲ್ಯಾನ್ ಮಾಡೋಕ್ಕಾಗೋದಿಲ್ಲ. ಈಗ ನಿನ್ನೆ ಉಡುಪಿಗೆ ಹೋಗಿದ್ದು, ಅಲ್ಲಿಯ ಅಭ್ಯರ್ಥಿ ನನ್ನನ್ನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಬರಲೇಬೇಕು, ಎಲ್ಲ ಮಹಿಳೆಯರು ನಿಮ್ಮನ್ನು
ಅಲ್ಲಿಂದ ಇನ್ವೈಟ್ ಬಂದಿಲ್ವಾ ಮೇಡಮ್?
ನಿಮ್ಗೆ ಆಹ್ವಾನ ಸಿಕ್ಕಿಲ್ವಾ ಅಂತ ಮೇಡಮ್?
ನೋಡ್ತಾ ಇರುತ್ತೆ
ಪಕ್ಷ ನಿಮ್ಗೆ ಸೂಚನೆ
ಆಹ್ವಾನ ಸಿಕ್ಕಿದೆಯಾ ಮೇಡಮ್?
ನೋಡಿ.
ಮೇಡಮ್, ಪಕ್ಷ ನಿಮ್ಗೆ
ಆ
ಅಲ್ಲ, ಇನ್ನೂ
ಸೂಚನೆ ಕೊಟ್ಟಿಲ್ವಾ ಇಲ್ಲ ಅಂತ?
ಆಹ್ವಾನ ಸಿಕ್ಕಿದೆಯಾ ಅಂತ.
ಇನ್ವೈಟ್ ಬಂದಿಲ್ವಾ ಅಂತ.
ಅಲ್ಲ, ನಿಮಗೆ ಏನೋ ಈ ವಿಷಯದಲ್ಲಿ ಅದು ಅದು ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಸುಮಲತಾ ಅವರು ಅಂತ ಒಂದು ಸಬ್ಜೆಕ್ಟ್ ತಗೊಂಡು ಕಾಂಟ್ರವರ್ಸಿ ಮಾಡಲೇಬೇಕು ಅಂತ ಇರೋದಾದರೆ ಇದೇ ಪ್ರಶ್ನೆ ಬ ಕೇಳ್ತಾ ಇರ್ತೀರ.
ಮೇಡಮ್, ಕಾಂಟ್ರವರ್ಸಿ ಅಲ್ಲ.
ನಾನು ಸ್ಪಷ್ಟವಾಗಿ
ಪ್ರಶ್ನೆ ಬೇರೆ ಇದೆ ಮೇಡಮ್. ಒಂದ್ ಕಡೆ ದರ್ಶನ್ ಅವರು,
ಕುಮಾರಸ್ವಾಮಿ ಗೆಲ್ತಾರೆ
ಒಂದ್
ಮೇಡಮ್,
ಏನಿಲ್ಲ ಬಿಡಿ.
ಕಡೆ ದರ್ಶನ್.
ಕಾಂಟ್ರವರ್ಸಿ ಪ್ರಶ್ನೆ ಅಲ್ಲ ಮೇಡಮ್.
ಮಂಡ್ಯದಲ್ಲಿ
ಬಿಜೆಪಿ ವರಿಷ್ಠ ಮೇಡಮ್, ಬಿಜೆಪಿ ವರಿಷ್ಠರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಿ ಅಂತ ಹೇಳಿದಾರ ಇಲ್ವಾ ಮೇಡಮ್?
ಮೇಡಮ್ ಮೇಡಮ್, ಕಾಂಟ್ರವರ್ಸಿ ಅಲ್ಲ ಮೇಡಮ್. ಮೇಡಮ್, ಈಗ ಕಾಂಟ್ರವರ್ಸಿ ಅಲ್ಲ. ನೀವು ಈಗ ರಾಜ್ಯದ ಜನ, ನಿಮ್ಮ ಕ್ಷೇತ್ರದ ಜನ ಈ ಒಂದು ಅಭಿಲಾಷೆ ವ್ಯಕ್ತಪಡಿಸ್ತಾರೆ, ಸುಮಲತಾ ಯಾವಾಗ ಬರ್ತಾರೆ ಅನ್ನೋದು ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ತಿರೋದು, ನಿಮ್ಗೂ ಕುಮಾರಸ್ವಾಮಿ ಕಾಂಟ್ರವರ್ಸಿ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ.
ಸರಿ, ತುಂಬ ಸಂತೋಷ. ಆದರೆ ನಾನು ಹೇಳ್ತಾ ಇದ್ದೀನಲ್ಲ, ಬಿ ಜೆ ಪಿ ಪಕ್ಷ ಅವರ ಕೋಆರ್ಡಿನೇಟು ಪ್ಲ್ಯಾನ್ ಮಾಡಿ ಯಾವಾಗ ನನಗೆ ಇರ್ತಾರೆ ಅವಾಗ ಮಂಡ್ಯಕ್ಕೂ ನಾನು ಹೋಗ್ತೀನಿ. ವೆರಿ ಸಿಂಪಲ್ ಅಲ್ವಾ? ನನಗೆ ಯಾವ ರೀತಿ ಪ್ಲ್ಯಾನು ಶೆಡ್ಯೂಲ್ ಅವ್ರ ಪಾರ್ಟಿ ವತಿಯಿಂದ ಕೊಡ್ತಿದ್ದಾರೆ ಅಲ್ಲೆಲ್ಲ ನಾನು ಹೋಗ್ತಾ ಇದ್ದೀನಿ.
ಅಂದ್ರೆ ನಿಮ್ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗೆ ಇಟ್ಟಿದಾರ? ಅಂದ್ರೆ ನಿಮ್ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗಿಟ್ಟಿದಾರ ಅಂತ?
ಯಾರೂ ಎಲ್ಲೂ ಹೊರಗಡೆ ಇಟ್ಟಿಲ್ಲ. ಕ್ಷೇತ್ರದಿಂದ ಯಾಕೆ ಹೊರಗಡೆ ಇಡ್ತಾರೆ? ಈಗ ನಾನೇ ಆ ರೀತಿ ಅಥವಾ ಪಾರ್ಟಿನೂ ಆ ರೀತಿ ಆದರೆ ನಾನು ಬಿ ಜೆ ಪಿ ಯಾಕೆ ಸೇರ್ಕೋಬೇಕಿತ್ತು? ನಾನು ತಟಸ್ಥವಾಗಿ ಇದ್ದು ಕಾಂಗ್ರೆಸ್ ಪರ ಕ್ಯಾಂಪೇನ್ ಮಾಡಿದ್ರೆ ನನಗೆ ಯಾರಾದರೂ ಅರೆಸ್ಟ್ ಮಾಡ್ತಿದ್ರಾ? ಏನಾದರೂ ನಿರ್ಬಂಧ ಆಯ್ತಾ ನನಗೆ ಬಿ ಜೆ ಪಿ ಜಾಯ್ನ್ ಆಗಲೇಬೇಕು ಇದೇ ಟೈಮಲ್ಲಿ ಅಂತ? ಎಲೆಕ್ಷನ್ ಬಿಟ್ಟು ನಾನು ಜಾಯ್ನ್ ಆಗ್ಬೋದಾಗಿತ್ತು. ನಾನು ಅದೇ ಟೈಮಲ್ಲಿ ಜಾಯ್ನ್ ಆಗಿದ್ದೆ ನನ್ನ ಸಪೋರ್ಟ್ನ ಕೊಡೋಕ್ಕೆ. ಅದು ತುಂಬ ಸ್ಪಷ್ಟ ಅಂತ ನಿಲುವು ನಂದು, ಅದರಲ್ಲಿ ಬೇರೆ
ಬಟ್ ಪ್ರಶ್ನೆ ಅಂದ್ರೆ
ಅಲ್ಲ ಅಲ್ಲ, ಪ್ರಚಾರಕ್ಕೆ ನಿಮ್ಮನ್ನ ಬಳಸ್ಕೊತಾ ಇಲ್ವಲ್ಲ ಅಂತ.
ಅರ್ಥನೇ ಇಲ್ಲ.
ಪ್ರಶ್ನೆ ಅಂದ್ರೆ ಮೇಡಮ್, ಒಂದ್ ಕಡೆ ದರ್ಶನ್ ಅವರು ಮಳವಳ್ಳಿಲಿ ಪ್ರಚಾರ ಮಾಡ್ತಾರಲ್ಲ, ಅವ್ರು ಹೇಳ್ತಾರೆ ಸುಮಮ್ಮ ಹೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ. ಬಟ್ ನೀವೇನು ಹೇಳ್ತಿಲ್ಲ ಅನ್ನೋದು ಒಂದು. ಎರಡನೇದು, ನೀವು ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡದೇ ಇರೋದು ಒಳೇಟು ಬೀಳ್ತಿದೆ ಅಭ್ಯರ್ಥಿಗೆ ಅನ್ನೋದು ಕ್ಷೇತ್ರದಲ್ಲಿರೋ ವಾತಾವರಣ.
ಇಲ್ಲ, ಕ್ಷೇತ್ರದಲ್ಲಿ ಯಾವ ವಾತಾವರಣವೂ ಇಲ್ಲ. ಯಾರೋ ಕೆಲವರು ಆ ರೀತಿ ಒಂದು ಅದೇ ಈ ರೀತಿ ಒಂದು ಕಾಂಟ್ರವರ್ಸಿನೋ ಮಾಡೋಕ್ಕೆ ಕೆಲವರು ಮಾತಾಡ್ತಿರ್ಬೋದು, ಅದರಲ್ಲಿ ಯಾವುದೇ ನಿಜ ಅಂತೂ ಇಲ್ಲ. ಸುಮಮ್ಮ ಹೇಳಿದ್ರೆ ಏನೇ ಮಾಡ್ತೀನಿ ಅನ್ನೋ ವಿಚಾರ ನನಗೆ ಸಂಬಂಧಪಟ್ಟಂಗೆ. ಬೇರೆಯವರು ಎಲ್ಲ ಕಡೆ ನೀನು ಈ ಸಿನಿಮಾ ಮಾಡು, ಈ ಕಡೆ ಪ್ರಚಾರಕ್ಕೆ ಹೋಗು, ಫಲಾನ ಅಭ್ಯರ್ಥಿಗೆ ನೀನು ಹೋಗು ಅಂತ ಹೇಳೋ ವಿಚಾರಕ್ಕಲ್ಲ.
ಆ ಕೆಲಸ ನಾನು ಮಾಡೋಕ್ಕೂ ಹೋಗಲ್ಲ. ಇನ್ನೊಂದು ಸತ್ಯ ಏನು ಅಂತಂದರೆ, ನನ್ನ ಚುನಾವಣೆ ಬಂದಿದ್ದಾಗ್ಲೂ ನಾನು ಯಾವತ್ತೂ ದರ್ಶನ್ಗೆ ನೀನು ನನ್ನ ಪರವಾಗಿ ಬಾ ಅಂತಲೂ ಹೇಳಿಲ್ಲ. ಅವರೇ ಖುದ್ದಾಗಿ ಬಂದು ನಾನು ನಿಮ್ಮ ಪರವಾಗಿ ನಿಲ್ತೀನಿ, ಎಲ್ಲೆಲ್ಲಿ ಬರಬೇಕು ಹೇಳಿ ಹೇಳಿ ಅಂತ ಆಫರ್ ಮಾಡಿ ಅವರೇ ಬಂದು ಕೆಲಸ ಮಾಡಿದರು ನನ್ನ ಪರವಾಗಿ. ಅದು ನಿಮ್ಮ ಗಮನದಲ್ಲಿರಲಿ. ನಾನು ಯಾವತ್ತೂ ಯಾರನ್ನೂ ಯಾವ ವಿಷಯಕ್ಕೂ ಕಂಪೆಲ್ ಮಾಡಲ್ಲ, ಫೋರ್ಸು ಮಾಡಲ್ಲ. ಅದು ನಮ್ಮ ಸ್ವಭಾವನೇ ಅಲ್ಲ. ಇನ್ನು ಉಳಿದಿದ್ದು ಅವ್ರು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ, ಹೋದ ಬಾರಿನೂ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಅವ್ರು ಹೋಗಿದ್ದರು. ಎಲ್ಲ ಕ್ಷೇತ್ರದಲ್ಲೂ ಅವ್ರು ಓಡಾಡಿದ್ದಾರೆ ಬೇರೆ ಬೇರೆ ಪಕ್ಷಗಳ ಪರವಾಗಿ. ಅಲ್ಲೇ ನಿಮ್ಗೆ ಅರ್ಥ ಆಗಬೇಕಲ್ವ, ಅವ್ರು ಯಾವುದೇ ಒಂದು ಪಕ್ಷದ ಪರವಾಗಿ ಈವರೆಗೂ ಕ್ಯಾಂಪೇನ್ ಮಾಡಲ್ಲ, ಮಾಡಿಲ್ಲ.
ಅಲ್ಲ ಮೇಡಮ್, ಮೈತ್ರಿ ಮೈತ್ರಿ ಅಭ್ಯರ್ಥಿಗೆ ಹಿನ್ನಡೆ ಆಗಲ್ವಾ ಮೇಡಮ್ ಇದು?
ಈಗ ಮೈಸೂರಿಗೂ ಪಾರ್ಟಿಯವ್ರು ಹೇಳ್ಬೋದಾ ಮೇಡಮ್?
ಬಂದಿರೋದು ಅಥವಾ ಪಕ್ಷ ಏನಾದ್ರು ಜವಾಬ್ದಾರಿ ಕೊಟ್ಟಿದೆಯಾ ಸರ್?
ಅಲ್ಲ, ಸ್ವಯೇಚ್ಛೆಯಿಂದ ಯಾವುದೂ ಆಗಲ್ಲ. ಪಕ್ಷ ಎಲ್ಲೆಲ್ಲಿ ನಮಗೆ ಅಗತ್ಯ ಇದೆ ಅಂತ ಆ ಪರ್ಟಿಕ್ಯುಲರ್ ಕ್ಷೇತ್ರದಿಂದ ಅಭ್ಯರ್ಥಿಗಳ ಮೂಲಕನೋ ಅಥವಾ ಆ ಭಾಗದ ಶಾಸಕರು ಅಥವಾ ಅಲ್ಲಿ ಬ ಆ ಆ ಜನ ಕೇಳುವಾಗ ಅವರು ನಮಗೆ ಆ ರಿಕ್ವೆಸ್ಟ್ನ ಕಳಿಸ್ಕೊಟ್ಟು ಈ ರೀತಿ ಪ್ರೋಗ್ರಾಮ್ ಹಾಕಬೇಕು ಅಂತ ಇದ್ದೀವಿ ಅಂತ ಹಾಕಿ ಕಳಿಸ್ತಾರೆ
ಅಲ್ಲ,
ಮೇಡಮ್, ಇವತ್ತು
ಅಲ್ಲಿಗೆ.
ಎಲ್ಲರ
ಬಟ್ ಮಂಡ್ಯಕ್ಕೆ
ಬೆಳಿಗ್ಗೆ ಮೇಡಮ್ ಇವತ್ತು ಬೆಳಿಗ್ಗೆ.
ಅಥವಾ ಅಭ್ಯರ್ಥಿ ನಮಗೆ
ಅಲ್ಲ, ಎಲ್ಲರ ನಿರೀಕ್ಷೆ ಇದ್ದಿದ್ದು ತಾವು ಮಂಡ್ಯದಲ್ಲಿ ಪ್ರಚಾರ ಮಾಡ್ತೀರಿ ಅಂತ.
ನೋಡಿ, ಮೈ ಮಂಗಳೂರು ಹೋದರು ಮೈಸೂರು ಹೋದರು ಮಂಡ್ಯದ ವಿಚಾರನೇ ಮಾತಾಡ್ತೀರಾ, ಮೈಸೂರು ವಿಚಾರ ಮಂಗಳೂರು ವಿಚಾರ ಮಾತಾಡಲ್ಲ ಮೀಡಿಯಾ ಯಾಕೆ?
ಮೇಡಮ್, ಯಾಕಂದ್ರೆ ಮಳವಳ್ಳಿನಲ್ಲಿ ದರ್ಶನ್ ರವರು ಪ್ರಚಾರ ಮಾಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ, ಆ ಕಾರಣಕ್ಕೆ
ಬಟ್ ಅಲ್ಲ, ಮಂಡ್ಯ ಮಂಡ್ಯ ಮೇಡಮ್ ಈಗ.
ತಾವು ವಿರುದ್ಧವಾಗಿ ಪ್ರಚಾರ ಮಾಡ್ತೀರಾ?
ನಿಮ್ಮ ಮೈತ್ರಿ ಅಭ್ಯರ್ಥಿ ಪರವಾಗಿ ಯಾವಾಗಿಂದ ಪ್ರಚಾರಕ್ಕೆ ಇಳಿತೀರಾ?
ಅಲ್ಲ, ಈಗ ಮಳವಳ್ಳಿಯಲ್ಲಿ ದರ್ಶನ್ ಪ್ರಚಾರ ಮಾಡಬೇಕಾದ್ರೆ ದರ್ಶನೇ ತುಂಬ ಸ್ಪಷ್ಟವಾಗಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ಅದು ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲೇ ನೀವು ಅದನ್ನು ಬ್ರಾಡ್ಕಾಸ್ಟ್ ಟೆಲಿಕಾಸ್ಟ್ ಮಾಡಿದ್ದೀರ. ಅಷ್ಟೇ ಅಲ್ಲ, ನಿನ್ನೆ ಮಂಗಳೂರಲ್ಲಿ ಇದನ್ನೇ ಕೇಳಿದಾಗ ನಾನು ತುಂಬಾ ಕ್ಲಿಯರಾಗಿ ಹೇಳಿದ್ದೀನಿ, ದರ್ಶನ್ ಅವರು ಈ ಬಾರಿ ಅಲ್ಲ, ಕಳೆದ ಬಾರಿನೂ ನಾನು ಭಾರತೀಯ ಜನತಾ